ಸರ್,
ಯಾರಮ್ಮ ನೀನು?
ನಾನು ರಾಜು ತಾಯಿ.
ಯಾವ ರಾಜು?
ನಿಮ್ ಮಿಲ್ಲಲ್ಲಿ ಕೆಲಸ ಮಾಡ್ತಿರೋ ಹುಡುಗ.
My goodness, ನಮ್ಮಿಲ್ಲಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಿದ್ದಾರೆ, ಅದ್ರಲ್ಲಿ ನಿಮ್ ರಾಜು ಯಾರು ಅಂತ ನನಗೆ ಯಾಕೆ ಗೊತ್ತಾಗ್ಬೇಕು?
ಸರ್, ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ, ತುಂಬಾ ಜ್ವರ, ಜ್ಞಾನನೇ ಇಲ್ಲ, ಹೇಗೆ ಆಡ್ತಿದ್ದಾರೆ, ಏನೇನೋ ಮಾತಾಡ್ತಾ ಇದ್ದಾರೆ.
ಅದಕ್ಕೆ ನಾನೇನಮ್ಮ ಮಾಡ್ಲಿ? ಯಾವ್ದಾದ್ರು ಡಾಕ್ಟರ್ ನೋಡು.
ನೋಡಿದೆ, ಹಣ ಇಲ್ಲದೆ ಬರಲ್ಲ ಅಂದ್ಬಿಟ್ರು. ಒಂದು ಐವತ್ತು ರೂಪಾಯಿ ಕೊಟ್ರೆ
ಓ, ಇದಕ್ಕ ಇಷ್ಟೆಲ್ಲ ಪೀಠಿಗೆ?
ಸರ್, ಸಾಲ ಅಂತ ಕೊಡಿ ಸರ್.
ನೀ ಹೋಗಮ್ಮ, ಹೋಗಮ್ಮ, ನೀ ಹೋಗಮ್ಮ.
ಸರ್ ದಯವಿಟ್ಟು Sir.
You please get out. ದುಡ್ಡು ಬೇಕು ಅಂದ್ರೆ ಸರಿ, ಅಪ್ಪನ ಸಾಯಿಸ್ತಾರೆ, ಗಂಡನ ಸಾಯಿಸ್ತಾರೆ, ಮಕ್ಕಳನ್ನ ಸಾಯಿಸ್ತಾರೆ, ಯಾರನ್ನು ಬೇಕಾದ್ರೂ ಸಾಯಿಸ್ತಾರೆ. My goodness, ಇದೇ ಉದ್ಯೋಗ ಇವರು, ಹೈ ಕ್ಲಾಸ್ ಶಿಕ್ಷಕರು. ವೆಂಕಟರಾಮ ಬರಲ್ಲ. ವಿನಾಯಕ್ ಮಂಡ್ಲಿ ಅವ್ರು ಬರ್ತಾರೆ. ಆಯ್ತು ಆಯ್ತು, ಅವರಿಗೆ ನೂರು ರೂಪಾಯಿ ಕೊಟ್ಟು ಕಳಿಸು, ನಾನು ಊರ್ನಲ್ಲಿಲ್ಲ ಅಂತ ಹೇಳಿ. ಆಯ್ತು ಆಯ್ತು. ದುಡ್ಡು ದುಡ್ಡು.
Oh, murder! Murder! Oh, oh, Mama murder! Mama murder! Mama, Mama, murder! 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 I will telephone the police. I will call the doctor. Mama, my father-in-law, my father-in-law, my father-in-law. Oh, my father-in-law. What happened, my father-in-law? Oh, my father.
Daddy, daddy.
ಚಂದ್ರು, ನೀನ ಈ ಕೆಲಸ ಮಾಡಿದ್ದು?
ಹೇಮಾ, ನಾನು
ನನಗ್ ಚೆನ್ನಾಗ್ ಗೊತ್ತು. ಇದಕ್ಕ ನೀನ್ ಕಾಲಾವಕಾಶ ಕೇಳಿದ್ದು. ನೀನ್ ನನ್ ಮದ್ವೆ ಆಗಲ್ಲ ಅಂತ ಹೇಳಿದ್ರೆ ನಾವೇ ನಿನ್ ಪ್ರಾಣ ತೆಗೆದ್ಬಿಡ್ತಾ ಇದ್ವೇನು? ಚೀಚಿ, ನೀನಿಂತ ಕೆಲಸ ಮಾಡ್ಬಾರ್ದಾಗಿತ್ತು. Daddy, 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 daddy.
ಹಣ
ಎಷ್ಟಿದೆ?
ಐವತ್ತು. ಬನ್ನಿ ಡಾಕ್ಟ್ರೆ,
ಹ್ಮ್
ಬನ್ನಿ.
ಡಾಕ್ಟರ್ ಬತಿ ಸ್ಪೀಕಿಂಗ್. ಹಾ, ಯಾವಾಗ? ಹಾ, ಹೌದಾ? ಹಾ, ಓಹೋ, ಹಾ, ನಾ ಬರ್ತೀನಿ ಈಗ.
ಡಾಕ್ಟರ್ ಬೇಗ ಬನ್ನಿ, ಹೋಗೋಣ.
ನಾನು ಸುಂದರಮ್ಮ, ನಿಮ್ಮನ್ನೆಲ್ಲ ಯಾರೋ ಪೇಷಂಟ್ ಕಡೆಯವರು ಅಷ್ಟೇನೆ. ಹಾ, ಆ ಮಾತ್ರ ಕೊಡ್ತಾ ಇದ್ದೀರಾ? ಇನ್ನೊಂದು ಮಾತ್ರ ಕೊಡಿ, ಅಷ್ಟ್ರಲ್ಲಿ ನಾನು ಬಂದ್ಬಿಡ್ತೀನಿ. ಓಕೆ, ಬರ್ತೀನಿ. ನೀನು ಸ್ವಲ್ಪ ಹೊತ್ತು ಇಲ್ಲಿರು, ಬರ್ತೀನಿ.
ಡಾಕ್ಟರ್,
ಏನು ಅಡ್ಡ ಹಾಕ್ತಿದೀಯಲ್ಲ ನೀನು?
ಡಾಕ್ಟ್ರೇ,
ಡಾಕ್ಟ್ರೇ ಹೇಳ್ತಾ ಇರೋದು ಸ್ವಲ್ಪ ಹೊತ್ತಿರು ಅಂತ.
ಡಾಕ್ಟ್ರೇ, ಡಾಕ್ಟ್ರೇ, ನನ್ ಗಂಡನ ಪ್ರಾಣ ತುದಿಗಟ್ಟಿನಲ್ಲಿದೆ. ನಿಮ್ಮ ಹಣ ಕೊಟ್ಬಿಟ್ಟಿದ್ದೀನಿ, ನನ್ನ ಜೊತೆಲಿ ಬನ್ನಿ.
ಒಂದು ಅರ್ಜೆಂಟ್ ಕೇಸ್ ಇದೆಯಮ್ಮ, ಅದನ್ನ ನೋಡ್ಕೊಂಡು ಬೇಗ ಬಂದ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನು.
ಇಲ್ಲ, ಈಗಲೇ ನೀವು ನನ್ನ ಜೊತೆಲೆ ಬರ್ಬೇಕು.
ಬರೋದಿಲ್ಲ. ಮಿನ್ ಸಾಮ್ರಾಜರು ಜ್ಞಾನ ತಪ್ಪಿದ್ದಾರೆ, ಅವ್ರು ನೋಡ್ಕೊಂಡೇ ನಾನು ಬರೋದು.
ಡಾಕ್ಟ್ರೇ, ನೀವೇನು ಮನುಷ್ಯರ ಪಿಶಾಚಿನ?
ಯಾರು ಕರ್ಸ್ಕೊಳ್ಳೋರು?
ಡಾಕ್ಟರ್, ಶ್ರೀಮಂತರದೇ ಪ್ರಾಣ ಏನು, ಬಡವರದ್ದು ಪ್ರಾಣ ಇಲ್ವೇನು? ನೋಡಿ, ಈಗ ನನ್ನ ಮಾತಿನಂತೆ ನೀವು ನನ್ನ ಜೊತೆಲಿ ಬರ್ದೆ ಹೋದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಏನ್ ಮಾಡ್ತಿ ಏನ್ ಮಾಡ್ತಿ? ಏ ಹೇಳ ಮೇಲಕ್ಕೆ ಹೇಳು, ಬರ್ತೀನಿ ಹೇಳು.
ತಗೊಳ್ಳಿ ಡಾಕ್ಟರ್, ತಗೊಳ್ಳಿ, ಕೊಡಿ, ಬನ್ನಿ ಬನ್ನಿ, ನೀವೆಲ್ಲ ಈ ಕಡೆ ಬನ್ನಿ, ಬನ್ನಿ ಡಾಕ್ಟರ್.
ಹ್ಮ್ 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 ಬ್ಯಾಗ್ ಕೊಟ್ಟು ನೀ ಹೇಳ್ದಾಗಿದ್ದು ಸ್ವಲ್ಪ ಸೀರಿಯಸ್ ಕೇಸ್ ಕಣಮ್ಮ.
ಡಾಕ್ಟರ್, ಎಷ್ಟೋ ವರ್ಷಗಳಾದ್ಮೇಲೆ ಇವತ್ತಿವ್ರು ನೋಡೋ ಭಾಗ್ಯ ಬಂದಿದೆ. ಇವ್ರಿಗೇನಾದ್ರೂ ಆದ್ರೆ.
ಏನ್ ಗಾಬರಿ ಪಡಬೇಕಾದಿಲ್ಲ, ಧೈರ್ಯವಾಗಿರು. ಜ್ವರ ಜಾಸ್ತಿ ಇದೆ, ಒಂದೆರಡು ಮೂರು ದಿನ ಸರಿಯಾಗಿ ಔಷಧಿ ಬೀಳ್ಬೇಕು. ಆಹಾರ ತಗೊಳ್ಳೋ ಹಾಗಾಗ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಎಚ್ಚರವಾದಾಗ ಬಾಯಾರಿಕೆ ಅಂತಂದ್ರೆ ಬರೀ ಬಿಸಿನೀರು ಕೊಡ್ಬೇಕು. ಹ್ಮ್ ಸಂಕಟ ಅಂತಂದ್ರೆ ಕಾಫಿ, ಟೀ, ಹಾಲು, ಗಂಜಿ, ಅನ್ನ ಗಿನ್ನ ಕೊಡ್ಕೊಡುದು.
ಆಗ್ಲಿ ಡಾಕ್ಟರ್,
ಹಾ, ನಾಳೆ ಇದೇ ಹೊತ್ತಿಗೆ ಬಂದು ನೋಡ್ತೀನಿ ನಾನು.
ಆಗ್ಲಿ.
ನನ್ನ ಜೊತೆಲಿದ್ದು ಇಷ್ಟೇನಾ ನೀನ್ ನನ್ನ ಅರ್ಥ ಮಾಡ್ಕೊಂಡಿದ್ದು?
ಮನುಷ್ಯ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ರೀತಿ ಬದಲಾವಣೆ ಆಗ್ತಾನೋ ಯಾರು
ನನ್ನ ಮಾತು ನಂಬು, ನಾನು ನಿಜ ಹೇಳ್ತಾ ಇದ್ದೀನಿ.
ಕಣ್ಣಾರೆ ನೋಡಿದ್ಮೇಲೆ ನನ್ನ ಕಣ್ಣು ನಂಬೆ, ನಿನ್ನ ಮಾತು ನಂಬಲ?
You are correct, Hema. Uh, This fellow uh, is a cunning fellow. Hi, Inspector. You have committed. You are under arrest. What? I am sorry. You are under arrest. Inspector, you don't show any mercy to him. ಯಾಕೆ ನನ್ನ ಮಾತಾ ನಿಮ್ಗೆ ನಂಬಿಕೆ ಇಲ್ವೇನು? I will prove, Inspector, I will prove. ಇವಳು ಹೇಮ, ಇವಳು I I am sorry, ಇವರು ಅವ್ರ ಫಾದರ್, my father ಇಂದ. ಇದು ತಲೆ, ಈ ತಲೆಗೆ ಕೊಲೆ, ಇದು ಆಯುಧ, ಈ ಕೈಗೆ ಕೊಲೆ ಮಾಡಿದ್ದು. You are under arrest. I under arrest.
Mister Chandru, you are under arrest.
You are under arrest. Inspector.
ಏನಪ್ಪ?
ನಾನೆಲ್ಲಿದ್ದೀನಿ?
ನಮ್ಮನೇಲಿಯಪ್ಪ.
ನಿಮ್ಮನೆಲ್ಲ?
ಹೌದು. ಅಮ್ಮ,
ತುಳಸಿ.
ಹೇಳ್ಬೇಡಿ ಹೇಳ್ಬೇಡಿ, ಡಾಕ್ಟರ್ ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಾರೆ.
ಹ್ಮ್, ಹೇಗಿದೆ ನಮ್ಮ ನಿನ್ ಗಂಡ?
ನೋಡಿ ಡಾಕ್ಟರ್.
ಹೇಗಿದೆಯಪ್ಪ? ಯಾಕೆ ಜ್ವರ ಏನೂ ಇಲ್ಲಮ್ಮ. Very good. ರಾತ್ರಿ ನಿದ್ದೆ ಮಾಡಿದ್ಯಾ?
ಊಟ ಕೊಡ್ಬೋದಾ ಡಾಕ್ಟರ್?
ಓ, ಧಾರಾಳ ಕೊಡ್ಬೋದು. ನೀನು ಡಿಸ್ಪೆನ್ಸರಿ ಬಾ. ಔಷಧಿ ಕೊಡು.
ಈಗಲೇ ಬರ್ತೀನಿ ಸರ್.
ಈಗ ಬೇಡ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಬಾ. ಶ್ಯಾಮರಾಯರು ಅಂತಿದ್ದಾರೆ, ಅವ್ರ ಮನೆಗೆ ಹೋಗ್ಬಿಟ್ಟು ಶಾಪಿಗೆ ಬರ್ತೀನಿ.
ಚಾಮರಾಜ ಅಂದ್ರೆ ಮಿಲ್ಲನ್ನರ್ ತಾನೆ ಸರ್?
ಹೌದು.
ಅವ್ರಿಗೇನಾಯ್ತು ಸರ್?
ಯಾಕೆ ನಿಂಗದೆಲ್ಲ?
ಅವ್ರು ನಮ್ಮ ಸಾಹುಕಾರ ಸರ್.
ಹಾ, ಏ ಅಳಿವಿನ ಮಾಡ್ಕೋಬೇಕು ಅಂತ ಮನೇಲೊಬ್ರನ್ನ ಇಟ್ಕೊಂಡಿದ್ರಲ್ಲ, ಏನ್ ನಡೀತೋ ಏನೋ, ಅವ್ರ ತಲೆ ಹೊಡೆದು ಜ್ಞಾನ ತಪ್ಪಿಸಿದ್ದಲ್ಲಪ್ಪ. ಈಗ ಅವ್ರು ಸ್ವಲ್ಪ ಹುಷಾರಾಗಿದ್ದಾರೆ. ಇನ್ನು ಬರ್ತೀನಮ್ಮ.
ಡಾಕ್ಟರ್,
ಏನಮ್ಮ?
ಸಾಹುಕಾರ ತಲೆ ಹೊಡೆದ್ರು ಅಂದ್ರಲ್ಲ, ಯಾರು?
ಹಾ, ಅದೇ ಹೇಳ್ದಲ್ಲಮ್ಮ, ಅವ್ರ ಅಳಿಯನಾಗೋ ಚಂದ್ರು ಅಂತ.
ಚಂದ್ರು.
ಹೌದು ಕಣಮ್ಮ, ಮನೆಯವರೇ ಇಂಥ ಕೆಲಸ ಮಾಡಿದ್ದಾರೆ.
ಈಗ ಅವರೆಲ್ಲಿದ್ದಾರೆ?
ಪೊಲೀಸರು ಒಳಗಡೆ ತಳ್ಳಿರ್ತಾರೆ.
ಅಯ್ಯೋ, ಅವ್ರ ತಲೆ ಹೊಡೆದಿದ್ದು ಚಂದ್ರು ಅಲ್ಲ ಡಾಕ್ಟರ್, ನಾನು. ಹೌದು ಡಾಕ್ಟರ್, ನಿಮಗ್ ಕೊಡೋ ದುಡ್ಡಿಲ್ದೆ ಇಂಥ ಕೆಲಸ ಮಾಡಿಬಿಟ್ಟೆ. ಈಗ ನಾನೇನ್ ಮಾಡ್ಲಿ?
ಇನ್ಸ್ಪೆಕ್ಟರ್, ಇನ್ನು ಏನ್ ಮೀನಾಮೇಷ ನಡೆಸ್ತಾ ಇದ್ದೀರಿ? ನಾನು ನೋಡಿದಾಗ ಈ ಆಯುಧ ಇವನ್ ಕೈಲಿ, ಸೊ ಇವನೇ ಅವ್ರ ತಲೆ ಹೊಡೆದಿರೋದು.
ಹೊಡೆದದ್ದನ್ನು ನೀವು ನೋಡಿದ್ರೇನ್ರಿ?
ನಾನ್ ನೋಡಿದ್ರೆ ಸುಮ್ಮನೆ ಬಿಡ್ತಿದ್ದೆ, ಇವನು ಸ್ವಂತ ನಾವು ದೊಡ್ಡ ಕಾಣಿಸ್ಬಿಡ್ತೀನಿ.
ಇದಕ್ಕೆ ನೀವೇನ್ ಹೇಳ್ತೀರಾ?
ಮಾಡದೇ ಇರೋ ತಪ್ಪನ್ನ ಮಾಡದೆ ಅಂತಿರುವಾಗ ನಾ ಏನ್ ಹೇಳಿ?
ನಂಬೇಡಿ ಇನ್ಸ್ಪೆಕ್ಟ್ರೆ, ಖಂಡಿತ ಇವ್ರ ಮಾತು ನಂಬೇಡಿ. ಸುತ್ತ ದಗಾಕೋರ, ಅವ್ರ ಮನೇಲೆ ತಿಳ್ಕೊಂಡಿದ್ದು ಅವ್ರ ತಲೆನ ಹೊಡೆಯಕ್ ಹೊಡೆದ.
ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್, ತಪ್ಪು ಮಾಡಿರೋಳು ನಾನು, ಇವರಲ್ಲ.
ನಾನು ನಾನು ನಿಮ್ಮ ಅತ್ತಿಗೆ ಅಲ್ಲ, ಅಪರಾಧಿ. ಸಾಹುಕಾರ ತಲೆ ಹೊಡೆದು ಇನ್ಸ್ಪೆಕ್ಟರ್ ನನ್ನ ಜೈಲಿಗೆ ಹಾಕಿ.
ಇಲ್ಲ ಇನ್ಸ್ಪೆಕ್ಟರ್, ಹೊಡೆದಿದ್ದು ನಾನು, ಇವರಲ್ಲ.
ಇಲ್ಲ, ನಾನು ಹೊಡೆದಿದ್ದು.
ಇಲ್ಲ ಇನ್ಸ್ಪೆಕ್ಟರ್, ನಾನು ಹೊಡೆದಿದ್ದು.
ಇವ್ರು ಸುಳ್ಳು ಹೇಳ್ತಿದ್ದಾರೆ ಇನ್ಸ್ಪೆಕ್ಟರ್, ನಾನು ಹೊಡೆದಿದ್ದು.
ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಹೊಡೆದಿದ್ದು ಇನ್ಸ್ಪೆಕ್ಟರ್.
ಇಲ್ಲ, ನಾನು ಹೊಡೆದಿದ್ದು.
ಮಿಸ್ಟರ್ ಚಂದ್ರು, ಇಷ್ಟೊತ್ತು ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದರು, ಈಗ ನಾನೇ ಹೊಡೆದಿದ್ದು ಅಂತ ಹೇಳ್ತಾ ಇದ್ರಲ್ಲ, ಯಾವ್ದು ನಿಜ?
ಈಗ ನಾನು ಹೇಳಿದ್ ನಿಜ, ನಾನೇ ಅಪರಾಧಿ.
ಇಲ್ಲ, ನಾನೇ ಅಪರಾಧಿ.
ಇಲ್ಲ ಇನ್ಸ್ಪೆಕ್ಟರ್, ಇವ್ರು ನಮ್ಮ ಅತ್ತೆ ಮೈದ್ ನಾನು ವಾತ್ಸಲ್ಯದಿಂದ ಅಪರಾಧ ತಲೆ ಮೇಲೆ ಹೊತ್ಕೋತಾ ಇದ್ದಾರೆ. ನಾನೇ.
ಸುಳ್ಳು, ಇವರು ಯಾರು ಅಂತಲೇ ನನಗೆ ಗೊತ್ತಿಲ್ಲ. ನಿಜ ಹೇಳ್ತಾ ಇದ್ದೀನಿ ಇನ್ಸ್ಪೆಕ್ಟರ್, ಎಷ್ಟೋ ವರ್ಷಗಳ ಮೇಲೆ ಸಿಕ್ಕಿದ ನಮ್ಮ ಯಜಮಾನ್ರು ಜ್ವರದಲ್ಲಿ ನರಳ್ತಾ ಪ್ರಜ್ಞೆ ತಪ್ಪಿ ಬಿದ್ದಿದ್ರು. ಡಾಕ್ಟರ್ ತೋರ್ಸೋಣ ಅಂದ್ರೆ ಕೈಯಲ್ಲಿ ಮೂರು ಕಾಸಿಲ್ಲ. ಅದಕ್ಕೋಸ್ಕರ ತುಡುಕಿ ಹೀಗೆ ಮಾಡ್ಬಿಟ್ಟೆ.
ಅದಕ್ಕೆ ಅಣ್ಣ ಸಿಕ್ಕಲ್ಲ, ಹುಷಾರಿಲ್ವಾ?
ನಿಮ್ಮ ಅಣ್ಣ ಅಲ್ಲ ರೀ, ನಮ್ಮ ಯಜಮಾನ್ರು.
ಅದಕ್ಕೆ ನನ್ನ ಮಾತು ಸ್ವಲ್ಪ ಕೇಳಿ. ಅದಕ್ಕೆ
ಯಾರು ಸುಮ್ಮನೆ ನನ್ನ ಅತಿ ಅತ್ತಿಗೆ ಅಂತ ಪೀಡಿಸ್ತಾ ಇದ್ದಾರೆ? ನಾನು ಇವ್ರು ನೋಡಿದ್ದೇ ಇಲ್ಲ.
ಟೂ not four, ಒಳಗೆ ಕರ್ಕೊಂಡು ಹೋಗು.
ಇನ್ಸ್ಪೆಕ್ಟರ್, ಈ ಅನಾಹುತಕ್ಕೆ ಇವ್ರು ಯಾರು ಕಾರಣರಲ್ಲ. ನಿಜವಾದ ಅಪರಾಧಿ ನಾನು.
ಏನ್ ನೀವು ಹೇಳ್ತಾ ಇದ್ದೀರಾ?
ಹೌದು ಇನ್ಸ್ಪೆಕ್ಟರ್, ಹಣದ ಮದದಿಂದ ಕುರುಡಾಗಿದ್ದೆ. ಅದಕ್ಕೀಕೆ ಒಂದು ಪೆಟ್ಟು ಕೊಟ್ಟು ಬುದ್ಧಿ ಕಲಿಸು.
ಇನ್ಸ್ಪೆಕ್ಟರ್, ನಡೆದಿರೋ ತಪ್ಪಿನಲ್ಲಿ ಎಲ್ರಿಗಿಂತಲೂ ಹೆಚ್ಚಿನ ಪಾಲು ನಂದು. ಆ ದಿನ ನಾನು ಈಕೆನ ದುಡ್ಡಿಗೆ ಪೀಡಿಸ್ತೇ ಹೋಗಿತ್ತು ಅಂತಂದ್ರೆ ಖಂಡಿತ ಈ ಕೆಲಸ ಆಕೆ ಮಾಡ್ತಿಲ್ಲ. ಈಗ ಇವರು ಆರೋಗ್ಯವಾಗಿದ್ದಾರೆ, ನಾವು ಕೊಟ್ಟಿರೋ ಕಂಪ್ಲೇಂಟ್ ನ ಹಿಂತಗೊಳ್ಳೋಣ ಅಂತ ನಾವು ಬಂದಿದ್ದೀವಿ.
ನೀವೆಲ್ಲ ಒಂದಾದ್ಮೇಲೆ ನಮ್ದೇನಿದೆ? It's all right.
Thank you, thank you very much.
ಆವೇಶದಲ್ಲಿ ನಿಮ್ಗೆ ಅನ್ಯಾಯ ಮಾಡಿಬಿಟ್ಟೆ, ನನ್ನ ಕ್ಷಮಿಸಿ.
ನನಗೆ ಹೇಮ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲಮ್ಮ. ನಿನ್ ಕುಟುಂಬದ ಕಥೆನ ಡಾಕ್ಟರ್ ನನ್ಗಾಗ್ಲೇ ತಿಳಿಸೋದು, ಅದಕ್ಕಾಗಿ ನಾನು ಬಂದಿದ್ದೆ.
ಹೇಮ
ಹೇಮ, ನಿನಗೆ ಚಂದ್ರುಗೆ ಹೇಗೆ ಮುಖ ತೋರಿಸೋದು ಅಂತ ಎಲ್ಲೇ ಕೂತಿದ್ದೆ.
ಎಲ್ಲ ಕೆಟ್ಟ ಗಳಿಗೆ ಅದರ ಪ್ರಭಾವ ಅಷ್ಟೇ. ಏನೋ ಚಂದ್ರು, ಆವತ್ತಿನಿಂದ ಹೇಮನ್ನ ಹೀಗೆ ಅಳಿಸ್ತಾ ಇದೆಯಾ?
ಅಯ್ಯ, ನಿಮ್ಮತ್ಗೆ ಏನೋ ಕೇಳ್ತಾ ಇದ್ದಾಳೆ, ಉತ್ತರ ಕೊಡು.
ಅವ್ರು ಯಾರೋ ನನಗೆ ಗೊತ್ತಿಲ್ಲ.
ಚಂದ್ರು, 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 ಪ್ರಪಂಚದಲ್ಲಿ ಯಾರನ್ನೇ ಬದಲಾಯಿಸಿದ್ರು ನಿನ್ನ ಮಾತ್ರ ಬದಲಾಯಿಸೋಕ್ಕಾಗಲ್ಲ.
ನೀವ್ ಯಾರು ಬದಲಾಯಿಸೋದಕ್ಕೆ? ನಾನು ಇಲ್ಲೇ ನಿಮ್ಮನ್ನ ನೋಡಿದ್ದು.
ನಾನು ನಿಮ್ಮ ಅತ್ತಿಗೆ.
ನಾನು ನಿಮ್ಮ ಮೈಂದ ಅಲ್ಲ.
ನಿಮ್ಮನ್ನ ನೋಡ್ಬೇಕು ಅಂದ್ರೆ
ಬಾರಯ್ಯ.
ಬಾಮ್ಮ ಬಾಮ್ಮ.
ರೀ, ಯಾಕ್ರಿ ನೀವು ಇಲ್ಲೇ ನಿಂತ್ಕೊಂಡ್ರಿ?
ಇನ್ನೇನ್ ಮಾಡಿ ಸರ್, ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಬದಲಾಯಿಸೋಯ್ತು. ಆ ವಿಲನ್ ಹೀರೋ ಆಗ್ಬಿಟ್ಟ.
ಎಲ್ಲ ಶಾಸ್ತ್ರೋಕ್ತವಾಗಿ ನಡಿಬೇಕಲ್ಲ. ವೆಂಕಟರಾಮ ಅಂದ ಕಾಫಿ ಫಿಲ್ಟರ್ ಅಲ್ಲೋ?
ನಡಿ. ಕಾಫಿ ಫಿಲ್ಟ್ರು ಇದೆಯಲ್ಲ.
ನಮ್ಮ ಹುಡುಗಿ ಕಾಫಿ ಅಂದ್ರೆ ತುಂಬಾ ಇಷ್ಟ.
ಯಜಮಾನ್ರೆ,
ಏನ್ ಮಿಸ್ಟರ್ ಮುರಳಿ?
ನನಗೆ ಯಾಕೋ ಇದೆಲ್ಲ ಜಾಸ್ತಿ ಆಯ್ತು ಅಂತ ಕಾಣಿಸುತ್ತೆ.
ಹೆಣ್ಣು ತಂದೆಯಾಗಿ
ಹಾಗಲ್ಲ, ತಾವು ನಿಶ್ಚಿತಾರ್ಥಕ್ಕೆ ಹೀಗೆಲ್ಲ ಖರ್ಚು ಮಾಡಿದ್ರೆ ಇನ್ ಮದುವೆಗೆ ಏನ್ ಮಾಡ್ತೀರೋ ಅಂತ ಭಯವಾಗಿದೆ.
ನೋಡಿ, ನನ್ನ ಕರ್ತವ್ಯ ಮಾಡೋದಕ್ಕೆ ದಯವಿಟ್ಟು ಬಿಡಿ ಪ್ಲೀಸ್.
ನಿಮ್ ಇಷ್ಟ.
ನೋಡ್ತೀನಿ, ನಿಶ್ಚಿತಾರ್ಥಕ್ಕೆ ಇಷ್ಟೆಲ್ಲ, ನಿನ್ನ ಮದುವೆನಲ್ಲೂ ಇದ್ರ ಕಾಲು ಭಾಗ ಕೊಟ್ಟಿಲ್ವಲ್ಲೇ?
ಅಂದ ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಏರ್ಪಾಡು ಮಾಡ್ಕೊಂಡು ಪ್ಲೀಸ್.
ಪಾಪ
ಸರ್.
ಸರ್ ಮಾವನಯ್ಯ.
ಸರಿ ಮಾವ, ಹೇಮ, ನಾನು
ಚಂದ್ರು, ಏನಪ್ಪ ಅದು?
ಏನಿಲ್ಲ ಅಣ್ಣ, ಏನಿಲ್ಲ ಅತ್ತೆ,
ಏನದು?
ನನ್ನ ಹತ್ರ
ಏನಿಲ್ಲ, ಏನಿಲ್ಲಮ್ಮ, ಏನಿಲ್ಲ.
ಏನದು?
ಚಂದ್ರು,
ಎಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರಾ? ಹೇಮ, ಒಂದ್ ನಿಮಿಷ ಬರ್ತೀಯಾ?
ಚಂದ್ರು ಚಂದ್ರು ಚಂದ್ರು
ಚಂದ್ರು, ಏ ಚಂದ್ರು.
ಸ್ವಲ್ಪ ಸುಮ್ಮನಿರ್ತೀರಾ?
ಮಾವಯ್ಯ,
ಚಂದ್ರು, ಏನಪ್ಪ ಇದೆಲ್ಲ?
ನಾ ಹಳ್ಳಿಗೆ ಹೊರಟಿದ್ದೀನಿ ಮಾವಯ್ಯ.
ಹಾಗಾದ್ರೆ ಹೇಮ?
ಡ್ಯಾಡಿ, ನಾನು ಹಳ್ಳಿಗೆ ಹೋಗ್ತಾ ಇದ್ದೀನಿ.
ಇರೋದು ಒಬ್ಬ ಮಗಳು, ಅವಳಿಗೆ ಮದುವೆ ಮಾಡಬೇಕು ಅಂತ ಇಷ್ಟೆಲ್ಲ ಏರ್ಪಾಟ್ ಮಾಡ್ಕೊಂಡಿದ್ದೀನಿ. ಅಲ್ಲದೆ ನನ್ನ ಫ್ಯಾಕ್ಟ್ರಿ, ಈ ಮನೆ ಈಗೆಲ್ಲ ನೀನೇ ವಾರಸ್ತಾರ.
ನಿಮ್ಮಂಥ ಒಬ್ಬೊಬ್ಬ ಶ್ರೀಮಂತರು ಇಂಥ ಖರ್ಚು ಕಂದಾಚಾರನ ತಡೆಗಟ್ಟಬೇಕು. ನಮ್ ನಮ್ಮ ಆಸೆ ಆಕಾಂಕ್ಷೆಗಳು ನಮ್ ನಮ್ಮ ಮನೆಗೆ ಸೀಮಿತವಾಗಿರಬಾರ್ದು, ನಾಡಿನ ಕಡೆಗೂ ಹರಿಬೇಕು. ಆಗ್ಲೇ ನಮಗೂ ನೆಮ್ಮದಿ, ದೇಶಕ್ಕೂ ನೆಮ್ಮದಿ.
ಚಂದ್ರು,
ನೀನ್ ಹೇಳೋದೆಲ್ಲ ನಿಜ ಕಣೋ. ಆದ್ರೂ ದೊಡ್ಡವರ ಆಶೀರ್ವಾದ ಪಡೆದು ಮದುವೆ ಅಂತ ಆಗ್ಬೇಕು. ಅದೇ ನಮ್ಮ ಸಂಪ್ರದಾಯ, ಧರ್ಮ.
ಅಣ್ಣ, ಮಾವ, ನೀವಿಬ್ರು ನಮಗ್ ದೊಡ್ಡವ್ರು ತಾನೆ. ಈ ತಾಳಿ ಮುಟ್ಟಿ ಆಶೀರ್ವಾದ ಮಾಡಿ, ನಮ್ಮ ಮದುವೆ ಆಗ ಹೋಗುತ್ತೆ. ಅಣ್ಣ, ಅದ್ಗೆ, ಅಣ್ಣ, ಅದ್ಗೆ, ಮಾವ.
ನಿಮ್ ಸಂತೋಷ ನನ್ನ ಸಂತೋಷ. ನೀವು ಸುಖವಾಗಿದ್ರೆ ಸಾಕಷ್ಟೇ.